ನಾನು ನಂದಬಾಲ. ಮಂತ್ರಕ್ಕೆ ಮಾವಿನ ಕಾಯಿ ಉದುರುವುದಿಲ್ಲ, ಆದರೆ ಮಂತ್ರದಲ್ಲಡಗಿದೆ ನಿತ್ಯ ಜೀವನ ಸೂತ್ರ. ಕನಸುಗಳು ನಮ್ಮ ನಿತ್ಯ ಬದುಕಿನ ದಿಕ್ಸೂಚಿ. ಕನಸುಗಳು ನಮ್ಮ ಸುಪ್ತ ಮನಸ್ಸಿನ ಪ್ರತಿಬಿಂಬ, ತೀರದ ಬಯಕೆಯ ಪ್ರತಿಬಿಂಬ. ಎಚ್ಚರ ಸ್ಥಿತಿಯಲ್ಲಿ ಬಂದ ಕನಸುಗಳನ್ನು ನಾವು ನಿಯಂತ್ರಿಸಿಕೊಳ್ಳಬಹುದು. ಆದರೆ ನಿದ್ರಾವಸ್ಥೆಯಲ್ಲಿ, ನಿದ್ರೆಯ ಮಂಪರಿನಲ್ಲಿ ಕಾಡುವ ದುಸ್ವಪ್ನಗಳು ನಮ್ಮ ಆರೋಗ್ಯದ ಮೇಲೆ ದುಷ್ಪರಿಣಾಮವನ್ನು ಬೀರುತ್ತದೆ ಮತ್ತು ಸುಖ ನಿದ್ದೆಗೆ ಅವುಗಳು ಮಾರಕವಾಗುತ್ತವೆ. ಹಾಗೆ ಆ ದುಸ್ವಪ್ನಗಳಿಂದ ನಾವು ಹೊರಬರಬೇಕೆಂದಾದರೆ ಔಷಧಿ ಮಾತ್ರೆಗಳಿಗೆ ಮೊರೆ ಹೋಗುವ ಮೊದಲು ಈ ಮಂತ್ರ: ರಾಮಂ ಸ್ಕಂದಂ ಹನುಮಂತಂ ವೈನತೇಯಂ ವೃಕೋದರಂ ಶಯನೇ ಯಸ್ಮರೇ ನಿತ್ಯಂ ದುಸ್ವಪ್ನಂ ತಸ್ಯ ನಶ್ಯತಿ. ಈ ಮಂತ್ರವನ್ನು ನಿತ್ಯ ಮಲಗುವ ಮುನ್ನ 21 ಸಾರಿ ಪಠಿಸಿ. ಅಂಗೈಯಲ್ಲಿ ರಾಮ, ಸೀತೆ, ಲಕ್ಷ್ಮಣ ಅವರ, ಹನುಮ ಅವರ ಪ್ರತಿಬಿಂಬವನ್ನು ನೋಡಿ 48 ದಿನಗಳ ಕಾಲ ಮುಂದುವರಿಸಿ. ಸುಖ ನಿದ್ದೆ, ಆರೋಗ್ಯ ನಿಮ್ಮದಾಗುವುದು.